ಕೊಳೆ ರೋಗ ಹಾಗೂ ಹವಾಮಾನ ವೈಪರೀತ್ಯದಿಂದ ವರ್ಷದಿಂದ ವರ್ಷಕ್ಕೆ ಇಳುವರಿ ಕಡಿಮೆಯಾಗ್ತಾ ಇರುವ ಅಡಿಕೆಗೆ ಉಪಬೆಳೆಯಾಗಿ ಕಾಳುಮೆಣಸು ಮತ್ತು ಕಾಫಿ ಬೆಳೆಯ ಬಗ್ಗೆ ಉಚಿತ ಮಾಹಿತಿ ಶಿಬಿರ ಆಗಸ್ಟ್ ಹತ್ತರಂದು ಪುತ್ತೂರಿನ ಮುಕ್ರಂಪಾಡಿ ಸುಭದ್ರಾ ಸಭಾಮಂದಿರದಲ್ಲಿ ನಡೆಯಲಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಶಶಿಕುಮಾರ್ ಭಟ್ ಪಡಾರು ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳ ಕಾಳುಮೆಣಸು ಹಾಗೂ ಕಾಫಿ ಬೆಳೆಗಾರರ ಒಕ್ಕೂಟದಿಂದ ಈ ಶಿಬಿರ ಹಾಗೂ ಸಮಾವೇಶ ನಡೆಯಲಿದೆ. ಅಡಿಕೆಗೆ ಬಾಧಿಸ್ತಾ ಇರುವ ಹಳದಿ ರೋಗ, ಎಲೆ ಚುಕ್ಕಿ ರೋಗ, ಎಲೆನಲ್ಲಿ ಉದುರುವಿಕೆಯಂತಹ ಸಮಸ್ಯೆಗಳು, ಅಡಿಕೆ ಕೊಯ್ಯಲು ಔಷಧ ಸಿಂಪಡಣೆಗೆ ನುರಿತ ಕಾರ್ಮಿಕರ ಅಭಾವಕ್ಕೆ ಪರ್ಯಾಯವಾಗಿ ಕಾಳುಮೆಣಸು, ಕಾಫಿ ಬೆಳೆಗಳತ್ತ ರೈತವರ್ಗ ದೃಷ್ಟಿ ಹಾಯಿಸಿದೆ. ಬೆಳಿಗ್ಗೆ ಒಂಬತ್ತುವರೆಗೆ ಮಾಹಿತಿ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕುಮಾರ್ ಕೊಡ್ಗಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅಖಿಲ ಭಾರತ ಕಾಳುಮೆಣಸು ಬೆಳೆಗಾರರ ಸಂಘದ ವಿಜ್ಞಾನಿ ಡಾಕ್ಟರ್ ವೇಣುಗೋಪಾಲ್ ಸಮಗ್ರ ಕಾಳುಮೆಣಸು ಬೆಳೆಯುವ ಮಾಹಿತಿ ಮತ್ತು ಸಂರಕ್ಷಣಾ ವಿಧಾನದ ಕುರಿತು ವಿಷಯ ಮಂಡನೆಯನ್ನ ಮಾಡಲಿದ್ದಾರೆ. ಏಲುಬಿನ್ ಟೀಮ್ನ ಮುಖ್ಯಸ್ಥ ಡಾಕ್ಟರ್ ಎಚ್ ಎಸ್ ಧರ್ಮರಾಜ್ ಸಕಲೇಶ್ಪುರ ಅವರು ಕಾಫಿ ಮತ್ತು ಕಾಳುಮೆಣಸಿಗೆ ನೀಡುವ ಪೋಷಕಾಂಶಗಳ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಲಿದ್ದಾರೆ. ಇಂದೋರ್ನ ಶ್ರೀ ಸಿದ್ಧಿ ಅಗ್ರಿ ಕಂಪನಿಯ ಮುಖ್ಯಸ್ಥ ಪೆರುವಾಡಿ ನಾರಾಯಣ್ ಭಟ್ ಅವರು ಅಡಿಕೆ ಬೆಳೆಯುವ ವಿಧಾನ ಮತ್ತು ಪೋಷಕಾಂಶಗಳ ಸಮಗ್ರ ಮಾಹಿತಿ ನೀಡಲಿದ್ದಾರೆ. ಅಡಿಕೆ ಮತ್ತು ಕಾಳುಮೆಣಸು ಕೃಷಿಕ ಸುರೇಶ್ ಬಲ್ನಾಡು, ಅರವಿಂದ ಮುಳ್ಳಕೊಂಚಿ ಅಲಂಕಾರು, ಪ್ರಗತಿಪರ ಕಾಳುಮೆಣಸು ಕೃಷಿಕ ಡಾಕ್ಟರ್ ವೇಣುಗೋಪಾಲ್ ಕಳಿಯತೋಡಿ, ಧೂಪದ ಮರದಲ್ಲಿ ಕಾಳುಮೆಣಸು ಕೃಷಿ ಮಾಡಿದ ಸಾಧಕ ಅನಂತ ರಾಮಕೃಷ್ಣ ಪಳ್ಳತಡ್ಕ, ಅಡಿಕೆ ಮರ ಏರುವ ಯಂತ್ರವನ್ನು ಆವಿಷ್ಕರಿಸಿದ ಕೊಮಲೆ ಗಣಪತಿ ಭಟ್, ಕಾಳುಮೆಣಸು ಕಸಿಕಟ್ಟಿ ಬೆಳೆಸಿದ ಅನುಭವಿ ಸ್ವಪ್ನ ಸೇಡಿಯಾಪು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕಾಳುಮೆಣಸು ಮತ್ತು ಕಾಫಿ ಬೆಳೆಯಲ್ಲಿ ಪ್ರಗತಿಪರ ಕೃಷಿಕರಾಗಿರುವ ಅಜಿತ್ ಪ್ರಸಾದ್ ರೈ ದಂಪತಿ ಮತ್ತು ಪೆರುವೋಡಿ ನಾರಾಯಣ್ ಭಟ್ ಅವರನ್ನ ಸನ್ಮಾನಿಸಲಾಗುತ್ತದೆ ಎಂದ ಅವರು, ಕಾರ್ಯಾಗಾರದಲ್ಲಿ ಹಲವು ಹಣ್ಣುಗಳ ಗಿಡಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ. ಎಸ್ಆರ್ಕೆ ಲ್ಯಾಡರ್ ಅವರಿಂದ ಕಾಳುಮೆಣಸು ಪ್ರತ್ಯೇಕಿಸುವ ಯಂತ್ರ ಮತ್ತು ಆಕರ್ಷಣ್ ಇಂಡಸ್ಟ್ರೀಸ್ ಅವರಿಂದ ಕಾಳುಮೆಣಸು ಬೆಳೆಸುವ ಸಿಮೆಂಟ್ ಕಂಬಗಳ ಮಳಿಗೆಗಳು ಸಹಿತ ಹಲವಾರು ಉಪಕರಣಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕೂಟದ ಸದಸ್ಯರಾದ ವಕೀಲರ ಗೋವಿಂದ ಭಟ್ ಬಾಯಾಡಿ, ಕಾಳುಮೆಣಸು ಕೃಷಿಕ ಅಜಿತ್ ಪ್ರಸಾದ್ ರೈ ಸೇಡಿಯಾಪು, ಜನಾರ್ದನ ಭಟ್, ಒಕ್ಕೂಟದ ಕಾರ್ಯದರ್ಶಿ ಅಭಿಜಿತ್ ಬಿ ಪುತ್ತೂರು ಉಪಸ್ಥಿತರಿದ್ದರು.
ನಮಗೆ ಕೊಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೋರ್ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ಎಚ್ ಎಸ್ ಧರ್ಮರಾಜ್ ಸಕಲೇಶ್ಪುರ, ಇವರು ಸೆವೆನ್ ಬೀನ್ ಟೀಮಿನ ಮುಖ್ಯಸ್ಥರು. ಸಕಲೇಶ್ಪುರ ಪುರದ ಪ್ರಸಿದ್ಧ ಸೆವೆನ್ ಬೀನ್ ಟೀಮಿನ ಮುಖ್ಯಸ್ಥರಾದ ಶ್ರೀ ಧರ್ಮರಾಜ್ ಸರ್ ಅವರು ಕಾಫಿ ಬೆಳೆಯುವ ಬಗ್ಗೆ ಸಮಗ್ರ ಮಾಹಿತಿ ಹಾಗೂ ಇದಕ್ಕೆ ನೀಡುವಂತಹ ಪೋಷಕಾಂಶಗಳ ಬಗ್ಗೆ ನಮಗೆ ಸಮಗ್ರವಾದ ಮಾಹಿತಿಯನ್ನು ಇವರು ನೀಡಲಿಕ್ಕಿದ್ದಾರೆ. ಹಾಗೆ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಪೆರುವೋಡಿ ನಾರಾಯಣ್ ಭಟ್, ಶ್ರೀ ಸಿದ್ಧಿ ಅಗ್ರಿ ಕಂಪನಿ ಪ್ರೈವೇಟ್ ಲಿಮಿಟೆಡ್, ಇಂದೋರ್, ಇವರು ಅಡಿಕೆ ಬೆಳೆಯುವ ಬಗ್ಗೆ ಹಾಗೂ ಅಡಿಕೆ ಬೆಳೆಗೆ ನೀಡುವ ಪೋಷಕಾಂಶಗಳ ಬಗ್ಗೆ ಸಮಗ್ರವಾದ ಒಂದು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ.
ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಸುರೇಶ್ ಬಲ್ನಾಡ್, ನಮ್ಮ ಪುತ್ತೂರಿನವರಾದ ಪ್ರಗತಿಪರ ಕೃಷಿಕರು, ಅಡಿಕೆ ಮತ್ತು ಕಾಳು ಮೆಣಸು ಬೆಳೆಯ ಬಗ್ಗೆ ಇವರು ಸಮಗ್ರ ಮಾಹಿತಿಯನ್ನು ಇವರು ನೀಡಲಿಕ್ಕಿದ್ದಾರೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ವೇಣುಗೋಪಾಲ್ ಕಳೆಯತ್ತೋಡಿ, ಇವರು ಸಹ ಕಾಳು ಮೆಣಸು ಬೆಳೆಯುವ ಪ್ರಗತಿಪರ ಕೃಷಿಕರು. ಅದೇ ರೀತಿಯಲ್ಲಿ ಶ್ರೀ ಅನಂತ ರಾಮಕೃಷ್ಣ ಪಳ್ಳತಡ್ಕ, ಇವರು ಧೂಪದ ಮರದಲ್ಲಿ ಕಾಳು ಮೆಣಸು ಬೆಳೆಯುವಲ್ಲಿ ಮಹತ್ವರವಾದ ಒಂದು ಪಾತ್ರವನ್ನು ವಹಿಸಿ ಇವತ್ತು ಒಂದು ಮಾದರಿ ಕೃಷಿಯನ್ನು ಅವರು ಇಡೀ ನಮ್ಮ ಈ ಏನು ಕೃಷಿಕರಿಗೆ ಒಂದು ಒಂದು ತೋ ತೋರಿಸಿಕೊಟ್ಟಿದ್ದಾರೆ ಯುವ ಕೃಷಿಕ ಇವರು. ಅದೇ ರೀತಿಯಲ್ಲಿ ಕೋಮಲೆ ಗಣಪತಿ ಭಟ್, ಇವರು ಅಡಿಕೆ ಮರಕ್ಕೆ ಅಡಿಕೆ ಮರ ಏರುವಂತಹ ಒಂದು ಯಂತ್ರವನ್ನು ಆವಿಷ್ಕರಿಸಿದಂತಹ ಕೃಷಿಕರು, ಇವರು ಸಹ ಪ್ರಗತಿಪರ ಕೃಷಿಕರು. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಶ್ರೀ ಅರವಿಂದ ಮುಳ್ಳಕೊಚ್ಚಿ ಮುಳ್ಳಕೊಚ್ಚಿ ಆಲಂಕಾರು, ಇವರು ಸಹ ಪ್ರಗತಿಪರ ಕಾಳುಮೆಣಸು ಕೃಷಿಕರು. ಹಾಗೆ ಶ್ರೀಮತಿ ಸ್ವಪ್ನ ಸೇಡಿಯಾಪು, ಕಾಳುಮೆಣಸು ಕಸಿ ಕಟ್ಟುವುದಲ್ಲಿ ಇವರು ಪರಿಣತರು ಹಾಗೂ ಅನುಭವಿ ಕೃಷಿಕೆ. ಇಷ್ಟು ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಇದೇ ಸಂ ಇದೇ ಸಂದರ್ಭದಲ್ಲಿ ನಾವು ನಮ್ಮ ಊರಿನ ಪ್ರಗತಿಪರ ಕೃಷಿಕರನ್ನು ನಾವು ಒಂದು ಗುರುತಿಸುವುದು, ಈ ಕೃಷಿ ಸಮ್ಮೇಳನದಲ್ಲಿ ನಾವು ಅವರನ್ನು ಒಂದು ಗುರುತಿಸಲಿಕ್ಕಿದ್ದೇವೆ. ಶ್ರೀ ಅಜಿತ್ ಪ್ರಸಾದ್ ರೈ ಮತ್ತು ದಂಪತಿಗಳಿಗೆ ಈ ಸಂದರ್ಭದಲ್ಲಿ ನಾವು ಅವರನ್ನು ಸನ್ಮಾನಿಸಿ ಗೌರವಿಸಲಿಕ್ಕಿದ್ದೇವೆ. ಹಾಗೆ Shri Peruvadi Narayana Bhat, Shri Siddhi agri company private limited Indore, ಇವರು ಸಹ ನಮ್ಮ ಒಂದು ಎಲ್ಲ ಕೃಷಿಕರಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಅವರನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಪ್ರಾರಂಭಗೊಂಡು ಸಾಯಂಕಾಲ ನಾಲ್ಕು ಗಂಟೆಯ ತನಕ ಕಾರ್ಯಕ್ರಮ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗಿನ ಉಪಾಹಾರ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದೇವೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ರೈತರಿಗೆ ಒಂದು ಪಾರ್ಕಿಂಗಿನ ವ್ಯವಸ್ಥೆಯನ್ನು ಹನುಮ ವಿಹಾರ ಮೈದಾನ, ದರ್ಬೆ, ಪುತ್ತೂರು ಈ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಇದನ್ನು ಎಲ್ಲ ಕೃಷಿಕ ಬಾಂಧವರು ಬರುವಂಥವರು ಬಹಳ ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು. ಅದರ ಸಲುವಾಗಿ ಮುಖ್ಯವಾಗಿ ಪಾರ್ಕಿಂಗಿನ ವ್ಯವಸ್ಥೆ, ದಯವಿಟ್ಟು ಯಾರು ಕೃಷಿಕರು ಬರುವಂಥವರು ಯಾರು ಮಾರ್ಗದ ಬದಿಯಲ್ಲಿ ಯಾರು ರೋಡ್ ಸೈಡಲ್ಲಿ ಇಟ್ಟು ಟ್ರಾಫಿಕ್ ಜಾಮ್ ಆಗುವಂಥ ಯಾವುದೇ ವ್ಯವಸ್ಥೆಗಳನ್ನು ದಯವಿಟ್ಟು ಯಾರು ಮಾಡಬೇಡಿ. ದೊಡ್ಡ ವಿಶಾಲವಾದ ಮೈದಾನ ಸುಭದ್ರ ಕಲಾಮಂದಿರದಿಂದ ಕೇವಲ ಒಂದು ಐವತ್ತು ಮೀಟರ್ ದೂರದ ಅಲ್ಲಿ ಒಂದು ಹನುಮ ವಿಹಾರ ಮೈದಾನ ಅಂತ ಇದೆ. ಆ ಮೈದಾನದಲ್ಲಿ ಪಾರ್ಕಿಂಗಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ವಿಟ್ಲ, ಪುತ್ತೂರು, ಮಾಣಿ, ಕಲ್ಲಡ್ಕ ಭಾಗದಿಂದ ಬರುವವರು ಸುಭದ್ರ ಕಲಾಮಂದಿರದಿಂದ ಐವತ್ತು ಮೀಟರ್ ಹಿಂದೆ ಎಡದ ಬದಿಗೆ ಹನುಮ ವಿಹಾರ ಮೈದಾನ ಇದೆ. ಹಾಗೆ ಸುಳ್ಯ ಭಾಗದಿಂದ ಬರುವಂತಹ ಭಾಗದಿಂದ ಬರುವಂಥ ರೈತರಿಗೆ ಸುಭದ್ರ ಕಲಾಮಂದಿರದಿಂದ ಐವತ್ತು ಮೀಟರ್ ಮುಂದೆ ಪುತ್ತೂರು ಕಡೆಗೆ, ದರ್ಬೆ ಕಡೆಗೆ ಬಂದಾಗ ಬಲದ ಬದಿಗೆ ಹನುಮ ವಿಹಾರ ಮೈದಾನ ಇದೆ. ಇಲ್ಲಿ ಎಲ್ಲರೂ ಪಾರ್ಕಿಂಗಿನ ವ್ಯವಸ್ಥೆಯನ್ನು ಒಂದು ಅಚ್ಚುಕಟ್ಟಾಗಿ ಮಾಡಿ ನಮ್ಮೊಂದಿಗೆ ಸಹಕರಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಕಾಳುಮೆಣಸು ಸಮಾವೇಶದ ಸಂದರ್ಭದಲ್ಲಿ ವಿವಿಧ ರಸಗೊಬ್ಬರಗಳ ಕಂಪನಿಗಳ ಕಂಪನಿಗಳು ಅವರ ತಮ್ಮ ಮಳಿಗೆಗಳನ್ನು ಹಾಕಲಿಕ್ಕಿದ್ದಾರೆ. ಹಾಗೆಯೇ ಸುಮಾರು ನು ಹಣ್ಣಿನ ತರಕ ನರ್ಸರಿಗಳು, ಇದರಲ್ಲಿ ಸುಮಾರು ನೂರೈವತ್ತು ಬಗೆಯ ಹಣ್ಣು, ಅಂದರೆ ನಮ್ಮ ಇಲ್ಲಿ ಸಿಗದಂತಹ ಈಗ ಮಾವಿನ ಹಣ್ಣಿನ ವೆರೈಟಿಯಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಬಗೆಯ ವಿವಿಧ ತಳಿಯ ಹಣ್ಣುಗಳ ಇದು ಅಲ್ಲಿ ಸಿಗ್ತದೆ. ಹಾಗೆಯೇ ಶ್ರೀಗಂಧ, ಹಣ್ಣಿನ ಗಿಡಗಳು ಹಣ್ಣಿನ ಗಿಡಗಳು ಅದೇ ರೀತಿಯಲ್ಲಿ ಶ್ರೀಗಂಧ, ರಕ್ತಚಂದನ, ಕಾಳುಮೆಣಸಿನ ಗಿಡಗಳು, ಹಾಗೆಯೇ ನೆಲ್ಲಿಕಾಯಿ, ಗ್ರಾಫ್ಟೆಡ್ ನೆಲ್ಲಿಕಾಯಿ ಗಿಡಗಳು, ಹಾಗೆಯೇ ಇದು ಕಾಳು, ಇದು ಏನು Taiwan red lady Taiwan ಪಪ್ಪಾಯಿ ವೆರೈಟಿ, ಹಾಗೆ ವಿವಿಧ ತಳಿಯ ಹಣ್ಣುಗಳು, ನೂರೈವತ್ತು ಬಗೆಯ ವಿವಿಧ ತಳಿಯ ಹಣ್ಣುಗಳ ಗಿಡಗಳು ಈ ಸಂದರ್ಭದಲ್ಲಿ ಸಿಗಲಿಕ್ಕಿದೆ.
ಹಣ್ಣುಗಳ ಗಿಡಗಳ ಕಾಳುಮೆಣಸಿನ ಕಂಬಗಳು.
ಇದರಲ್ಲಿ ವಿದೇಶದ ಹಣ್ಣಿನ ಗಿಡಗಳು ಸಹ ಇದೆ.
ಮಾರಾಟ ಮಾರಾಟ ಮತ್ತು ಪ್ರದರ್ಶನ.
ಹೌದು, ಮಾರ ಹಣ್ಣು ಮಾರಾಟ ಇಲ್ಲ, ಖಾಲಿ ಗಿಡಗಳ ಗಿಡಗಳ ಮಾರಾಟ ಮತ್ತು ಪ್ರದರ್ಶನ.
ಅಲ್ಲ, ಗಿಡ ಗಿಡ.
ಮಿಯಾ ಮಿಯಾಸಾಕಿ, ದಶೇರಿ, ಆಮೇಲೆ ಕೇಸರ್, ಆಲ್ಫೋನ್ಸ್ ಇಂಥ ಇಲ್ಲಿ ಸಿಗದಂಥ ವೆರೈಟಿ ಹಣ್ಣಿನ ಗಿಡಗಳು ಸಮೇತ ಈ ಇದರಲ್ಲಿ ನಾಡಿದ್ದು ನಡೆಯುವಂಥ ಸಮಾವೇಶದ ಸಮಯದಲ್ಲಿ ಹಣ್ಣಿನ ಗಿಡಗಳು ದೊರೆಯುತ್ತದೆ. ಹಾಗೆ ಇದರಲ್ಲಿ ಆಕರ್ಷಣ ಇವರ ಏನು ಕಾಳುಮೆಣಸು ನಾಟಿ ಮಾಡುವಂಥ ಗಿಡವನ್ನು ನೆಡುವಂತಹ ಸಿಮೆಂಟಿನ ಕಂಬಗಳು ಸಂಬ ಕಂಬಗಳ ಪ್ರಾತ್ಯಕ್ಷತೆ, ಹಾಗೆ ಎಸ್ ಆರ್ ಕೆ ಲ್ಯಾಡರ್ಸಿನವರಿಂದ ಕಾಳುಮೆಣಸು ಬಿಡಿಸುವಂತಹ ಯಂತ್ರಗಳು, ಕಾಳುಮೆಣಸು ಕೊಯ್ಯಲು ಏನು ಅಡಿಕೆ ಮರಕ್ಕೆ ಏರುವಂತಹ
ಕಂಬ. ಎಸ್ ಆರ್
ಏಣಿಗಳು, ಅದೇ ರೀತಿಯಲ್ಲಿ ಕಾಳುಮೆಣಸು ಬಿಡಿಸುವಂತಹ ಯಂತ್ರಗಳು ಇವ ಎಸ್ ಆರ್ ಕೆ ಲ್ಯಾಡರ್ಸ್ ಇವರಿಂದ ಪ್ರಾತ್ಯಕ್ಷಿತೆ ಹಾಗೂ ಮಾರಾಟದ ವ್ಯವಸ್ಥೆ ಇದೆ. ಅಲ್ಲದೆ ಜೈನ್ ಇರಿಗೇಷನ್, ಪುತ್ತೂರಿನ ಪ್ರಸಿದ್ಧ ಜೈನ್ ಇರಿಗೇಷನ್ ಕಂಪನಿಯವರಿಂದ ಹನಿ ನೀರಾವರಿಗೆ ಬೇಕಾದಂತಹ ಏನು ವ್ಯವಸ್ಥೆಗಳು ಏನು ಇದು ಇದೆ, ಅದನ್ನು ಸಹ ಈ ಪ್ರಾತ್ಯಕ್ಷ ಪ್ರಾತ್ಯಕ್ಷಿತೆಯಲ್ಲಿ ಇದೆ.